ತುಮಕೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಚಾಲನೆ ನೀಡಿದರು. ಈ ವೇಳೆ ಕೇಂದ್ರ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಡಾ ಲಕ್ಷ್ಮಣದಾಸ್, ಅಪರ ಜಿಲ್ಲಾಧಿಕಾರಿ ಡಾ ತಿಪ್ಪೇಸ್ವಾಮಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ತುಮಕೂರು ಸಿಟಿಯಲ್ಲಿ ಮಹಿಳೆಯರು ಬರಬೇಕು. ಎಲ್ಲಾ ರಂಗದಲ್ಲಿ ಒಬ್ಬ ಟೀಚರ್, ಅವರು ಮಹಿಳೆ ಟೀಚರೇ, ಅವ್ರ ಮನಸ್ಸು ಅದನ್ನು ಒಂದು ಭಾಗಿಯಾಗೋದಕ್ಕೆ ನನಗೆ ತುಂಬಾ ಹೆಮ್ಮೆ.
ಜಿಲ್ಲಾಧಿಕಾರಿಯವರು ಬಹುಶಃ.
ನಂತರ ಶುಭಾ ಕಲ್ಯಾಣ್, ಇಂದಿನ ಮಹಿಳೆಯರಿಗೆ ಒನಕೆ ಓಬವ್ವ ಸ್ಫೂರ್ತಿದಾಯಕ ಶಕ್ತಿ. ಆಧುನಿಕ ಜಗತ್ತಿನಲ್ಲಿ ಮಹಿಳೆಯರಿಗೆ ಸಾಕಷ್ಟು ಸವಾಲುಗಳಿದ್ದು ಅವೆಲ್ಲವನ್ನು ಮೆಟ್ಟಿ ನಿಂತು ಸಾಧನೆಯ ಕಡೆಗೆ ಪ್ರವೃತ್ತರಾಗಬೇಕು ಎಂದು ಹೇಳಿದರು.
ಇಷ್ಟೇ, ನಿಮ್ಮ ಕೈಯಲ್ಲಿ ನಿಮ್ಮ ಭವಿಷ್ಯ ಇದೆ. ತಾವು ನಿಮ್ಗೆ ಕೊಟ್ಟಿರುವ ಅವಕಾಶದಲ್ಲಿ ನಿಮ್ಮ ಪೋಷಕರು ಇರ್ಬೋದು, ನಿಮ್ಮ ಶಾಲೆಗಳಲ್ಲಿ ಇರ್ಬೋದು, ನಿಮ್ಗೆ ಕೊಟ್ಟಿರುವ ಅವಕಾಶವನ್ನು ಸಂಪೂರ್ಣವಾಗಿ ಸಂಪೂರ್ಣವಾಗಿ ತಾವು ಅದನ್ನು ಉಪಯೋಗ ಮಾಡಿದ್ರೆ ನಿಮ್ಗೂ ಒಳ್ಳೇದಾಗುತ್ತೆ, ನಿಮ್ಗಿಲ್ಲದೆ ನಿಮ್ಮ ಇಡೀ ಸಮಾಜಕ್ಕೆ ಕೂಡ ಒಳ್ಳೇದಾಗುತ್ತೆ.
ಕುವೆಂಪು ವಿಶ್ವವಿದ್ಯಾಲಯದ ಕನ್ನಡ ಭಾರತಿ ನಿರ್ದೇಶಕ ಪ್ರೊಫೆಸರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್, ನೆಲ ಜಲ ಜನಕ್ಕಾಗಿ ಜೀವದ ಹಂಗು ತೊರೆದು ಹೋರಾಡಿದವರಲ್ಲಿ ಓಬವ್ವ ಅತ್ಯಂತ ಮಹಾನ್ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ.
ಪುಣ್ಯದ ಭೂಮಿ ಪರಮ ಪವಿತ್ರ
ಸಾಮಾನ್ಯ ಮಹಿಳೆಯಾದರೂ ಆ ಕಾಲಘಟ್ಟದಲ್ಲಿಯೇ ಅವರ ವೀರತ್ವ, ರಾಜಮನೆತನದ ಬಗ್ಗೆ ಅವರಿಗಿದ್ದ ಕರ್ತವ್ಯ ನಿಷ್ಠೆ ಅಸಾಧಾರಣವಾದದ್ದು ಎಂದು ತಿಳಿಸಿದರು.
ಜನಕ್ಕಾಗಿ ತಮ್ಮ ಜೀವ ಜೀವನದ ಅಂಗು ತೊರೆದು ಹೋರಾಡಿದವರಂತ ಸ್ಮರಣೆಯನ್ನು ಇಂದಿನ ಆ ಸ್ಮರಣೆ ಮಾಡಿಕೊಳ್ಳುವುದರ ಮೂಲಕ ಇಂದಿನ ಮುಂದಿನ ಬದುಕಿಗೆ ಸ್ಫೂರ್ತಿಯ ಚಿಲುಮೆಯಾಗುತ್ತೆ ಅಂತ. ಇಂಥ ಪ್ರೇರಕ ಶಕ್ತಿ ಒನಕೆ ಓಬವ್ವ ಮಾತೆ ಎಂದರೆ ತಪ್ಪಾಗಲಾರದು.